ಎಚ್ಡಿಕೋಟೆ ತಾಲೂಕಿನ ಉಮ್ಮುರಗಳ್ಳಿ ಗ್ರಾಮದಲ್ಲಿನ ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿರುವ ಪರಿಶಿಷ್ಟ ಜಾತಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದಲ್ಲಿ ಕಳೆದ ಒಂದು ವಾರದಿಂದ ಇಡೀ ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕ ಇಲ್ಲದೆ ಮಕ್ಕಳು ಕತ್ತಲಲ್ಲೇ ಕಾಲ ಕಳೆಯುವಂತಾಗಿದೆ ಈ ವಿದ್ಯಾರ್ಥಿ ನಿಲಯದಲ್ಲಿ ಸುಮಾರು ನಲವತ್ತು ಹೆಣ್ಣು ಮಕ್ಕಳಿದ್ದು ಕಟ್ಟಡದ ವೈರಿಂಗ್ನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡ ಕಾರಣ ಕಳೆದ ಒಂದು ವಾರದಿಂದ ಸಂಪೂರ್ಣವಾಗಿ ವಿದ್ಯುತ್ ಸ್ಥಗಿತಗೊಂಡಿದೆ ಇನ್ನು ಕೆಲವು ದಿನಗಳಲ್ಲಿ ಪರೀಕ್ಷೆ ನಡೆಯಲಿದ್ದು ಮಕ್ಕಳು ಕತ್ತಲಲ್ಲಿ ವನವಾಸವನ್ನು ಅನುಭವಿಸುತ್ತಿದ್ದಾರೆ ಇಷ್ಟೆಲ್ಲ ಆದರೂ ಕೂಡ ನಿಲಯದ ವಾರ್ಡನ್ ಹಾಗೂ ಮೇಲ್ವಿಚಾರಕರು ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸದೇ ಇರುವುದರಿಂದ ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ ಬೆಳಕೆ ಸಾವಿರ ಯಾವೆಲ್ಲ ಏನಪ್ಪಾ ಈಗ ಯಾರು ನೀವು ಲೈಟ್ ಏನು ಹೇಳಿಲ್ವ ರೆಡಿ ಆ ಈ ಕಡೆ ಈ ಕಡೆ ಹ್ಞೂ ಏನಂತಾರ ಹ್ಞೂ ಇಲ್ಲೇ ಮನೆ ಇಬ್ಬರು ಹ್ಮ್ ಯಾವಾಗ ಹೇಳಿದ್ರ ಹಾ ಹಾ ಈಗ ಡೇಟ್ ಗೊತ್ತಾ ಯಾವತ್ತಿಂದ ಕರೆಂಟ್ ಇಲ್ಲ ಅಂತ ಹದಿಮೂರನೇ ತಾರೀಕಿಂದ ಮತ್ತೆ ನೀವೆಲ್ಲ ಓದಕ್ಕೆ ಮಾಡ್ತೀರಿ ಏನಪ್ಪ ಅಲ್ಲಿ ಬೆಳಕ ಅನ್ನ ಇನ್ನು ಒಳಗಡೆ ಬಂದಾಗ ಕತ್ಲಾದಾಗಿದ್ದ ಹಾಂ ಉದಾರ ಏನಕ್ಕೆ ಶನಿವಾರ ಹೋಗಿದ್ರಿ ಹಾಂ

ಕೊಡ್ಬೇಕು ಅಂತ ಇದು ಯಾವ ಏನ್ ಹಾಸ್ಟೆಲ್ ಇದು ಹೇಳ್ತಾರ ಈಗ ನೈಟ್ ಇಲ್ಲಿ ಯಾರು ಇರಲ್ವಾನ್ ವಾಶ್ಮೇನ್ ಇರ್ತಾರ ಹೆಂಗ ಮಲಗತಿಲ್ಲಂದ್ರೆ ಆಂಟಿ ಮೊಬೈಲ್ ಟಾರ್ಚರ್ಬೇಕು ಬೇರೆ ಏನಿರಲ್ಲ ವ್ಯವಸ್ಥೆ ಭಯ ಏನಾಗಲ್ಲ ನಿಮ್ಗೆ ನಿಜಕ್ಕೂ ತುಂಬ ನೋವು ತರುವಂಥ ಸಂಗತಿ ಏನಂತಂದರೆ ಎಸ್ ಸಿ ಎಸ್ ಟಿ ಮಕ್ಕಳು ಓದ್ತಕ್ಕಂಥ ಒಂದು ಹಾಸ್ಟೆಲ್ಗಳಲ್ಲಿ ಏನಿದೆ ಇವತ್ತು ದಿನಗಳಲ್ಲಿ ಆ ಒಂದು ಕರೆಂಟು ಇಲ್ಲದಿರ್ತಕ್ಕಂಥ ವ್ಯವಸ್ಥೆ ಒಂದು ವಾರದಿಂದ ಸತತವಾಗಿ ಒಮ್ಮೆಗಳಲ್ಲಿ ಒಂದು ಹಾಸ್ಟೆಲ್ ನಡೆದಿದೆ ಇದಕ್ಕೆಲ್ಲ ಕಾ ಕಾರಣ ಅಂತಂದರೆ ಅಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಆಗಿರ್ಬೋದು ಅಥವಾ ಅದನ್ನು ಮೇಂಟೆನೆನ್ಸ್ ಮಾಡ್ತಿರ್ತಕ್ಕಂಥವ್ರು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸ್ತಾರೆ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ ಏನಂತಂದರೆ ಇವತ್ತು ದಿನಗಳಲ್ಲಿ ಸರ್ಕಾರ ಎಷ್ಟು ಕಾಳಜಿ ವಹಿಸಿ ಎತ್ತಂಥ ಅಭಿವೃದ್ಧಿ ಅಂತಂಥ ಸ್ಕೀಮ್ಗಳನ್ನ ಕೊಟ್ಟಿದೆ ಆದರೂ ಕೂಡ ಇದು ದುರ್ಬಳಕೆಯನ್ನು ಮಾಡ್ಕೊಳ್ಳುವಂಥ ಪರಿಸ್ಥಿತಿಯನ್ನು ಬಂದಿದೆ ಎಲ್ಲರ ಒಂದು ಬಾಳಲ್ಲಿ ಬೆಳಕು ಚೆಲ್ಲುವಂಥ ಕಾರ್ಯಕ್ರಮಗಳನ್ನ ಸರ್ಕಾರ ಇದೆ ಆದರೆ ಈ ಬೆಳಕು ಮೂಡುವಂಥ ಸಮಯದಲ್ಲೇ ವಿದ್ಯಾರ್ಥಿಗಳಿಗೆ ಕತ್ತಲೆಯಲ್ಲಿ ಕೂಡ ಕೆಲಸ ಈಗ ನಡೆದಿದೆ ದಯಮಾಡಿ ಮುಂದಿನ ದಿನಗಳ ಈ ಥರ ವ್ಯವಸ್ಥೆ ಆಗಬಾರ್ದು ಒಂದೊಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ಸಹಕಾರ ಕೊಡಬೇಕು ಇಲ್ಲತ್ತಂದರೆ ತೀವ್ರ ಉಗಾಟ ಹೋರಾಟವನ್ನು ಮಾಡ್ತೇವೆ ನಾವೆಲ್ಲ ಸೇರಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಥಳೀಕರು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂತ ತಿಳಿಸ್ತಾ ಇದ್ದೀನಿ ಅಂತ ಅಂತೇಳಿ ಜಿಲ್ಲಾ ಯಂಗ್ಬಿಗರಿ ಸೇವಾ ದಳದ ಉಪಾಧ್ಯಕ್ಷರಾಗಿದ್ದೀನಿ ಪಬ್ಲಿಕ್ ವಾಯ್ಸ್ ಇದು ನಿಮ್ಮ ಧ್ವನಿ